ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಸಮಯ ನಾವು ಚಿಂತಿಸುವ ಸಮಯ. ಎಲ್ಲ ಕಾಲದಲ್ಲೂ ಎಲ್ಲಾ ವೇಳೆಯಲ್ಲಿಯೂ ನಮ್ಮಲ್ಲಿರುವಂತಹ, ನಮ್ಮೊಡನೆ ಇರುವಂತಹ ಪ್ರಭುವನ್ನ ಆರಾಧಿಸುವ ಸಮಯ, ಆ ಪ್ರಭುವನ್ನ ಸ್ವಾಗತಿಸುವ ಸಮಯ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ನನ್ನ ಬಾಳಿನಲ್ಲಿ ನನ್ನ ದೇವರಿಗಾಗಿ ಎಷ್ಟು ಸಮಯವನ್ನು ಕೊಟ್ಟಿದ್ದೇನೆ, ಕೊಡುತ್ತಾ ಇದ್ದೇನೆ. ನನ್ನ ಬಾಳಿನಲ್ಲಿ ನನ್ನ ದೇವರೊಡನೆ ನಾನು ಹೇಗೆ ಜೀವಿಸುತ್ತಾ ಇದ್ದೇನೆ, ಎಷ್ಟು ಕಾಲ ಜೀವಿಸಿದ್ದೇನೆ, ಚಿಂತಿಸಿ ನೋಡು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ಪ್ರಿಯರೇ, ಕೀರ್ತನೆಗಾರನ ನುಡಿಗಳನ್ನು ನಾವು ಧ್ಯಾನಿಸುತ್ತಾ ಇದ್ದೇವೆ. ತೊಂಬತ್ತೊಂದನೆಯ ಅಧ್ಯಾಯವನ್ನು ನಾವು ಚಿಂತಿಸುತ್ತಾ ಇದ್ದೇವೆ. ತೊಂಬತ್ತೊಂದನೇ ಅಧ್ಯಾಯದಲ್ಲಿ ಹದಿಮೂರು ಹದಿನಾಲ್ಕು ವಾಕ್ಯಗಳನ್ನು ನಾವು ಚಿಂತಿಸುವಾಗ, ನಿನ್ನ ಕಾಲು ಕಲ್ಲಿಗೆ ತಾಗದಂತೆ ನಿನ್ನ ಎತ್ತಿಕೊಳ್ಳುವರು ಕೈಗಳಲ್ಲೇ. ವಚನವನ್ನು ಮುಂದರಿಸುವಾಗ ಕೀರ್ತನೆಗಾರನ ಮುಂದೆ ದೇವರ ವಾಕ್ಯ ಹೇಳುತ್ತದೆ, ಪ್ರಭು ನನ್ನ ಭಕ್ತನಾದ್ದರಿಂದ ವಿಮೋಚಿಸುವೆನು ಅವನನ್ನು, ನನ್ನ ನಾಮವನ್ನು ಅರಿತವನಾದ್ದರಿಂದ ರಕ್ಷಿಸುವೆನು ಎಂಬುದಾಗಿ ವಾಕ್ಯ ಹೇಳುತ್ತದೆ. ಪ್ರೇಸಲು ದೇವರೇ ನುಡಿಯುವಂತಹ ಮಾತು. ಪ್ರಭು ಅಂದ್ರೆ ದೇವರ ಆತ್ಮ, ದೇವರ ಆತ್ಮದಿಂದ ತುಂಬಿದಂತಹ ಕೀರ್ತನೆಗಾರ ಹೇಳುತ್ತಾನೆ. ದೇವರ ಆತ್ಮ ಅಲ್ಲಿ ಮಾತನಾಡುತ್ತಾ ಇದೆ ಕೀರ್ತನೆ, ನನ್ನ ಭಕ್ತನಾದ್ದರಿಂದ ವಿಮೋಚಿಸುವೆನು ಅವನನ್ನು. ಯಾವಾಗ ದೇವರು ನಮಗೆ ವಿಮೋಚನೆಯನ್ನು ಕೊಡ್ತಾರೆ, ಯಾವಾಗ ನಮಗೆ ದೇವರು ಅಭಿವೃದ್ಧಿಯನ್ನು ಕೊಡ್ತಾನೆ, ಯಾವಾಗ ನಮಗೆ ದೇವರು ನಿಜವಾದ ರಕ್ಷಣೆಯನ್ನು ಕೊಡುತ್ತಾನೆ. ರಕ್ಷಣೆ ಅಂದ್ರೆ ಏನು ಪ್ರಿಯರೇ? ಒಂದು ಧ್ಯಾನಕ್ಕೆ ಹೋಗಿ ಬರೋದಲ್ಲ ರಕ್ಷಣೆ. ನನ್ನಲ್ಲಿರುವ ಕೆಟ್ಟದೆಲ್ಲವನ್ನ ತೆಗೆಯುವಂಥದ್ದು. ದುಷ್ಟತನ, ಸುಳ್ಳು, ಮೋಸ, ವಂಚನೆ, ಕಳ್ಳತನ, ವ್ಯಭಿಚಾರ, ದೂಷಣೆ, ನಿಂದನೆ, ಇವೆಲ್ಲವನ್ನು ತೆಗೆದು ಪರಿಶುದ್ಧತೆಯಿಂದ ಜೀವಿಸುವುದೇ ರಕ್ಷಣೆ. ಸುಮ್ಮನೆ ಯಾವುದೋ ಒಂದು ರಕ್ಷಣೆ ಹೊಂದಿದಂತ ಸಭೆ, ನಾನು ಧ್ಯಾನಕ್ಕೆ ಹೋದೆ, ಅಲ್ಲಿ ಹೋದೆ, ಇದೆಲ್ಲ ಡೋಂಗಿ ಡೋಂಗಿ. ನಾನು ಯಾವಾಗ ದೇವರಿಗೆ ವಿರುದ್ಧವಾದದ್ದೆಲ್ಲವನ್ನು ಬಿಟ್ಟು, ನನ್ನ ಕುಟುಂಬಕ್ಕೆ ವಿರುದ್ಧವಾದ ಎಲ್ಲವನ್ನು ಬಿಟ್ಟು ನಾನು ಜೀವಿಸುತ್ತೇನೋ ಅದೇ ರಕ್ಷಣೆ. ಆಗಲೇ ದೇವರಿಂದ ನಮಗೆ ರಕ್ಷೆ. ನಾನು ದೇವರ ಭಕ್ತನಾಗದೆ, ದೇವರ ವಾಕ್ಯವನ್ನು ಅನುಸರಿಸದೆ, ದೇವರ ವಾಕ್ಯವನ್ನ ನನ್ನ ಜೀವಿತದಲ್ಲಿ ನಾನು ಗೌರವಿಸದೆ, ನಾನು ಏನು ಪ್ರಾರ್ಥಿಸಿದರೂ ಅದಕ್ಕೆ ಯಾವ ಪ್ರಯೋಜನವಿಲ್ಲ. ಅಲ್ಲಿ ಉತ್ತೇಜನ ಕೊಡುವುದು ಸೈತಾನ, ಅಲ್ಲಿ ನಿನ್ನನ್ನು ಮರಳು ಮಾಡುವುದು ಸೈತಾನ. ಚಿಂತಿಸು ಸಹೋದರನೇ, ಚಿಂತಿಸು, ಚಿಂತಿಸಿ ನೋಡು, ಚಿಂತಿಸಿ ನೋಡು.
ಚಿಕ್ಕ ಕ್ಷುಲ್ಲಕ ಬೇಡವಾದ ಕಾರಣಗಳನ್ನ ಇಟ್ಟುಕೊಂಡು ನಾವೆಷ್ಟು ಹೋರಾಟಗಳನ್ನ ಮಾಡುತ್ತಾ ಇದ್ದೇವೆ. ಚಿಂತಿಸು, ಚಿಂತಿಸು. ಆ ದೇವರಲ್ಲಿ ದೈವ ಭಕ್ತನಾಗಿ ನಾನು ಜೀವಿಸುವಾಗ ಮಾತ್ರವೇ, ಆ ದೇವರನ್ನ ಅರಿತರೆ ಮಾತ್ರವೇ ರಕ್ಷಣೆ, ನಾನು ರಕ್ಷಿಸುವೆನೆಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಅವರ ನಾಮವನ್ನು ಅರಿತವನಾಗಬೇಕು, ಅವರು ಯಾರು, ದೇವರ ಯಾರು ಎಂದು ತಿಳಿದುಕೊಳ್ಳಬೇಕು. ಆ ದೇವರ ಭಕ್ತನಾಗಿ ನಾನು ಜೀವಿಸುವಾಗ ಮಾತ್ರವೇ ರಕ್ಷಣೆ, ವಿಮೋಚನೆ, ಇಲ್ಲದಿದ್ದರೆ ಇಲ್ಲ. ಎಷ್ಟೋ ಜನರನ್ನ ನಾವು ನೋಡ್ತೇವೆ, ವಿಶ್ವಾಸಿಗಳು ಎಂದು ಪ್ರಕಟವಾಗಿ ಕೊನೆಗೆ ವಿಶ್ವಾಸವನ್ನು ಕಳೆದುಕೊಳ್ಳುತ್ತಾರೆ. ನಾನು ದೇವರನ್ನು ಅರಿತಿದ್ದೇನೆ ಎಂದು ಹೇಳಿಕೊಳ್ಳುತ್ತಾ ಸುಳ್ಳಾಡಿ ಆ ದೇವರನ್ನ ಅರಿಯದ ಜೀವನವನ್ನು ಮಾಡುತ್ತಾರೆ. ಉದ್ದುದ ಪ್ರಸಂಗವನ್ನು ಹೇಳುತ್ತಾರೆ, ಉದ್ದುದ ಪ್ರಾರ್ಥನೆಗಳನ್ನು ಹೇಳುತ್ತಾರೆ, ಉದ್ದುದ ಉಪದೇಶಗಳನ್ನು ಹೇಳುತ್ತಾರೆ, ಉದ್ದುದ ಸಾಕ್ಷಿಗಳನ್ನು ಹೇಳುತ್ತಾರೆ. ಆದರೆ ಅವರ ಜೀವನ, ಅವರ ಕುಟುಂಬ ಒಂದು ಕಲ್ಲು ಮುಳ್ಳು ಬೇಲಿಯಾಗಿದೆ. ಅವರಲ್ಲಿ ಸಮಾಧಾನವಿರುವುದಿಲ್ಲ. ರಾತ್ರಿ ಮಲಗುವಾಗಲೂ ಇಲ್ಲ, ಬೆಳಗ್ಗೆ ಏಳುವಾಗಲೂ ಇಲ್ಲ, ಏನು ಮಾಡುವಾಗಲೂ ಸಮಾಧಾನವಿಲ್ಲ. ಆದರೆ ಪ್ರಾರ್ಥನೆ ತಪ್ಪುವುದಿಲ್ಲ. ಕಾರಣ ಏನು? ಕಾರಣ ಏನು? ನೀನು ದೇವರ ಭಕ್ತನಾಗಿಲ್ಲ, ನೀನು ಆ ದೇವರನ್ನ ಅರಿತಿಲ್ಲ, ದೇವರ ನಾಮವನ್ನು ಅರಿತಿಲ್ಲ, ದೇವರನ್ನ ವಂಚಿಸುತ್ತಾ ಇದ್ದೀಯ. ನಾನು ಮತ್ತು ನೀವು ದೇವರನ್ನ ವಂಚಿಸುತ್ತಾ ಇದ್ದೇವೆ. ಆದ್ದರಿಂದ ನಾವು ರಕ್ಷಣೆಯನ್ನು ಪಡೆಯಲು ಸಾಧ್ಯವಿಲ್ಲ, ದೇವರು ನಮ್ಮನ್ನು ರಕ್ಷಿಸಲು ಸಹ ಸಾಧ್ಯವಿಲ್ಲ. ಯಾಕೆಂದರೆ ನಾನು ದೇವರನ್ನ ತಲೆ ಎತ್ತಿ ನೋಡದೆ, ದೇವರ ವಾಕ್ಯಕ್ಕೆ ಕಿವಿಗೊಡದೆ, ದೇವರ ವಾಕ್ಯವನ್ನು ಅಲ್ಲೆಗೆಳೆಯುತ್ತಾ, ದೇವರ ವಾಕ್ಯ ಸಾರುವವರನ್ನು ಅಲ್ಲೆಗೆಳೆಯುತ್ತಾ, ಪ್ರಾರ್ಥನೆಗಳನ್ನು ಅಲ್ಲೆಗೆಳೆಯುತ್ತಾ, ನಮ್ಮ ಮುಂದೆ ಇರುವವರನ್ನು ಅಲ್ಲೆಗೆಳೆಯುತ್ತಾ, ಆ ದೇವರ ವಾಕ್ಯವನ್ನು ತೊರೆದು ಜೀವಿಸುವ ನಿನ್ನ ನನ್ನ ಬಾಳಿನಲ್ಲಿ ಹೇಗೆ ವಿಮೋಚನೆ ಸಿಗಲು ಸಾಧ್ಯ? ಯೇಸು ಕ್ರಿಸ್ತನಲ್ಲಿ ವಿಶ್ವಾಸವಿಡು, ನೀನು ಮಾತ್ರವಲ್ಲ ನಿನ್ನ ಮನೆಯವರೆಲ್ಲರೂ ಜೀವೋದ್ಧಾರ ಹೊಂದುವರು ಎಂಬುದಾಗಿ ಪ್ರೇಷಿತರ ಕಾರ್ಯಕಲಾಪಗಳಲ್ಲಿ ಹದಿನಾರನೇ ಅಧ್ಯಾಯದಲ್ಲಿ ನಾವು ಚಿಂತಿಸುತ್ತೇವೆ. ಆದರೆ ನಿಜವಾಗಿ ನಮಗೆ ಯೇಸು ಕ್ರಿಸ್ತನಲ್ಲಿ ವಿಶ್ವಾಸವಿದೆಯಾ? ಇಲ್ಲ. ಸುಳ್ಳು, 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 ಸುಳ್ಳು. ನಿನಗೆ ಯೇಸು ಕ್ರಿಸ್ತನಲ್ಲಿ ನಿಜವಾದ ವಿಶ್ವಾಸವಿದ್ದರೆ ನಿನ್ನ ರಕ್ಷಣೆಯನ್ನು ಹೊಂದುತ್ತೀಯ. ರಕ್ಷಣೆ ನಿನ್ನ ಸುಳ್ಳು, ನಿನ್ನ ದೂಷಣೆ, ನಿನ್ನ ನಿಂದನೆ, ಮತ್ತೊಬ್ಬರ ಮೇಲಿನ ಸೇಡು, ವೈರಾಗ್ಯ ಇವೆಲ್ಲವನ್ನು ತುಂಬಿಕೊಳ್ಳುವುದರಿಂದ ಖಂಡಿತವಾಗಿ ಲಭ್ಯವಾಗುವುದಿಲ್ಲ, ಸಿಕ್ಕುವುದಿಲ್ಲ. ನೀನು ಸುಳ್ಳುಗಾರ, ಯೇಸುವಿನ ಪ್ರೀತಿಸುವನಲ್ಲ. You are anti Christ, anti Christ, ಕ್ರೈಸ್ತ ವಿರೋಧಿ ನೀನು, ಕ್ರಿಸ್ತ ವಿರೋಧಿ ನೀನು.
ಕ್ರಿಸ್ತನನ್ನೇ ಧರಿಸಿಕೊಳ್ಳಬೇಕಾದಂತಹ ನಾನು ಮತ್ತು ನೀನು ಕ್ರಿಸ್ತನನ್ನು ಧರಿಸಿಕೊಳ್ಳದೆ ಸೈತಾನನನ್ನು ಧರಿಸಿಕೊಂಡು ಈ ಸೈತಾನನ ಸ್ವಭಾವದಲ್ಲಿ ಜೀವಿಸುತ್ತೀ ಎಂಬುದಾದರೆ ನಿನಗೆ ಹೇಗೆ ರಕ್ಷಣೆ ಸಿಕ್ಕುವುದು, ಹೇಗೆ ವಿಮೋಚನೆ ಸಿಕ್ಕುವುದು, ಹೇಗೆ ದೇವರ ಕರ ನಿನ್ನನ್ನು ರಕ್ಷಿಸುವುದೆಂದು ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, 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 ಚಿಂತಿಸು. ಕೆಲವರು ಈ ಚಿಂತನೆಯನ್ನು ನೋಡಿ ಸಹ ಪರಿಹಾಸ್ಯ ಮಾಡುವವರಿದ್ದಾರೆ. ಇನ್ನು ಕೆಲವರು ಪ್ರಾರ್ಥನೆ ಮಾಡುವುದನ್ನು ನೋಡಿ ಪರಿಹಾಸ್ಯ ಮಾಡುವವರಿದ್ದಾರೆ. ಇನ್ನು ಕೆಲವರು ಶುಭ ಸಂದೇಶ ಸಾರುವುದನ್ನು ನೋಡಿ ಪರಿಹಾಸ್ಯ ಮಾಡುವವರಿದ್ದಾರೆ. ಅದರಲ್ಲಿ ನೀನು ಒಬ್ಬಳಾಗಿದ್ದೀಯಾ, ಒಬ್ಬನಾಗಿದ್ದೀಯಾ? ಚಿಂತಿಸಿ ನೋಡು, ಚಿಂತಿಸಿ ನೋಡು. ಇವೆಲ್ಲವೂ ಶಾಪ. ನಿನ್ನ ಜೀವಿತದಲ್ಲಿ ನಿನ್ನ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ನಿನಗೆ ಸಂತೋಷ ಸಿಕ್ಕುವುದಿಲ್ಲ, ನೆಮ್ಮದಿ ಸಿಕ್ಕುವುದಿಲ್ಲ, ಆರೋಗ್ಯ ಸಿಕ್ಕುವುದಿಲ್ಲ. ಸತ್ತ ಶವವಾಗಿ ಜೀವಿಸಬೇಕಾಗುತ್ತದೆ. ಚಿಂತಿಸು, ಬದಲಾಯಿಸು. ಆ ಪ್ರಭುವಿನಲ್ಲಿ ಭರವಸೆ ಇಡು, ಆ ಪ್ರಭುವಿನ ಭಕ್ತನಾಗು, ಆ ಪ್ರಭುವಿನ ನಾಮವನ್ನು ಅರಿತು ರಕ್ಷಣೆಯನ್ನು ಪಡೆ. ಕೀರ್ತನೆಗಾರ ತೊಂಬತ್ತೊಂದನೇ ಅಧ್ಯಾಯ ಹದಿನಾಲ್ಕನೇ ವಚನ, ನನ್ನ ಭಕ್ತನಾದರಿಂದ ವಿಮೋಚಿಸುವನವನನ್ನು, ನನ್ನ ನಾಮವನ್ನು ಅರಿತವನಾದರಿಂದ ರಕ್ಷಿಸುವನು. ಓ ಸಹೋದರನೇ, ಸಹೋದರಿಯೇ, ವಾಕ್ಯಗಳು ಕೇವಲ ಶಬ್ದಗಳಲ್ಲ, ಶಕ್ತಿ, ಶಕ್ತಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ವಾಕ್ಯ ಹದಿನಾಲ್ಕು. ಪ್ರಭು ನನ್ನ ಭಕ್ತನಾದರಿಂದ ವಿಮೋಚಿಸುವೆನು ಅವನನ್ನು, ನನ್ನ ನಾಮವನ್ನು ಅರಿತವನಾದರಿಂದ ರಕ್ಷಿಸುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ತೊಂಬತ್ತೊಂದು ಹದಿನಾಲ್ಕನೇ ವಾಕ್ಯ.
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ.
ಪ್ರಭು ನನ್ನ ಭಕ್ತನಾದ್ದರಿಂದ ವಿಮೋಚಿಸುವೆನು ಅವನನ್ನು, ನನ್ನ ನಾಮವನ್ನು ಅರಿತವನಾದ್ದರಿಂದ ರಕ್ಷಿಸುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ. ಪ್ರಭು ನನ್ನ ಭಕ್ತನಾದರಿಂದ ವಿಮೋಚಿಸುವೆನು ಅವನನ್ನು, ನನ್ನ ನಾಮವನ್ನು ಅರಿತವನಾದರಿಂದ ರಕ್ಷಿಸುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಪವಿತ್ರವಾದ ಗಳಿಗೆಯಲ್ಲಿ ನಿಮ್ಮ ಮುಂದೆ ಕುಳಿತು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಮ್ಮ ಮೇಲೆ ಕರುಣೆ ತೋರಿದ ದಯೆ ತೋರಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ಅನುಗ್ರಹಿಸಿರಿ ರಾಜ. ಲೋಕದ ಪ್ರತಿಯೊಬ್ಬರಿಗೂ ಚಿಂತನೆಯನ್ನು ಕೊಡಿರಿ ಸ್ವಾಮಿ. ನಿಮ್ಮ ಭಕ್ತರಾಗಿ ಬಾಳುವಂತೆ ಸ್ವಾಮಿ, ನಿಮ್ಮನ್ನು ಅರಿತುಕೊಳ್ಳುವಂತೆ ಮಾಡಿರಿ ಸ್ವಾಮಿ. ಲೋಕದ ಬಲಿಯಲ್ಲಿ ಸಿಲುಕಿಕೊಳ್ಳದಂತೆಯೋ ಸಿಲುಕಿಕೊಂಡರೆ ಅದರಿಂದ ಹೊರಬರುವಂತೆಯೂ ಮಾಡಿರಿ ರಾಜ. ಪ್ರತಿಯೊಬ್ಬರ ಕುಟುಂಬಗಳ ಮೇಲೆ ಕರುಣೆ ತೋರಿದ ದಯೆ ತೋರಿರಿ. ಇಂದು ವಿಶೇಷವಾಗಿ ಪ್ರಾರ್ಥನೆ ಇಲ್ಲದ ಕುಟುಂಬಗಳನ್ನು ನಾವು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ.
ನನ್ನ ಹಾಗೂ ನಮ್ಮೆಲ್ಲರ ಕುಟುಂಬಗಳನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ. ಕರುಣಿಸಿರಿ ರಾಜ. ಪ್ರಾರ್ಥನೆ ಇಲ್ಲದ ಎಲ್ಲ ಕುಟುಂಬಗಳನ್ನು ಅಭಿಷೇಕಿಸಿರಿ ಸ್ವಾಮಿ. ನಿಮ್ಮನ್ನು ಅರಿಯದ ಮಕ್ಕಳು ನಿಮ್ಮನ್ನು ಅರಿಯಲಿ ರಾಜ. ನಿಮ್ಮ ಭಕ್ತನಾಗಿರದೆ ಕೇವಲ ಜನರ ನೋಟಕ್ಕೆ ಭಕ್ತನಾಗಿ ಕಾಣುವವರನ್ನು ಪರಿವರ್ತಿಸಿರಿ ರಾಜ. ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಬೆಳಗಿನ ಈ ಸುಪ್ರಭಾತದಲ್ಲಿ ಇಗೋ ನಿನ್ನ ಮಕ್ಕಳಾಗಿರುವ ಎಲ್ಲರ ಮೇಲೆ ಕರುಣೆ ತೋರಿರಿ. ನಿಮ್ಮ ಕೃಪಾಸ್ತವನ್ನು ಚಾಚಿರಿ, ನಿಮ್ಮ ಪವಿತ್ರ ಆತ್ಮರನ್ನು ಊದಿರಿ. ಇವರ ಜೀವಿತದ ಸಮಸ್ಯೆ ಹೋರಾಟಗಳು ನೀಗಲಿ. ಇವರ ದುಃಖಗಳ, ಕಣ್ಣೀರಿನ, ವೇದನೆಯ, ಭಾರದ, ಸಾಲಗಳ ಅಥವಾ ಹಲವಾರು ಸಮಸ್ಯೆಗಳ ನಿಮಿತ್ತವಾಗಿ ಪ್ರಾರ್ಥಿಸಲಾಗದೇ ಇರುವಂತಹ ಇವರ ಜೀವಿತದಲ್ಲಿ ಪ್ರಾರ್ಥಿಸಲು ಶಕ್ತಿಯನ್ನು ನೀಡಿರಿ. ಪ್ರಾರ್ಥನೆಯಿಂದ ತಮ್ಮ ಜೀವಿತವನ್ನು ಪರಿವರ್ತಿಸಿಕೊಳ್ಳುವಂತೆ ಮಾಡಿರಿ ಸ್ವಾಮಿ. ನಿಮ್ಮ ಪವಿತ್ರ ಆತ್ಮನ ಇವರ ಮೇಲೆ ಊದಿರಿ ಸ್ವಾಮಿ. ಇವರ ಪತಿ, ಪತ್ನಿ, ಮಕ್ಕಳು, ಎತ್ತವರು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ಸ್ವಾರ್ಥಿಗಳಾಗಿ ಬದುಕದೆ ನಿಸ್ವಾರ್ಥಿಗಳಾಗಿ ಬಾಳುವಂತೆ ಮಾಡಿರಿ ಸ್ವಾಮಿ. ಇವರು ದಿನವಹಿ ಭುಜಿಸುವ ಅನ್ನ ಪಾನಗಳು, ಕುಡಿಯುವ ನೀರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ಪ್ರಯಾಣಗಳನ್ನು, ಇವರು ವಾಸ ಮಾಡುವ ಮನೆಯನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರೆಲ್ಲ ಸಾಲಗಳಿಂದ ಬಿಡುಗಡೆಯನ್ನ, ರೋಗದಿಂದ ಸೌಖ್ಯವನ್ನ, ಮನಸ್ಸಮಾಧಾನವನ್ನ, ಶಾಂತಿಯನ್ನು ಕೊಡಿರಿ ಸ್ವಾಮಿ. ಸ್ವಾಮಿ, ಇವರ ವಿರುದ್ಧದ ಹೋರಾಟಗಳನ್ನು ನೀಗಿಸಿರಿ ಸ್ವಾಮಿ. ನಿಮ್ಮ ದಿವ್ಯ ಕೃಪೆಯ ಪ್ರಸನ್ನತೆ ಇವರನ್ನು ತಲೆಯಿಂದ ಪಾದದವರೆಗೂ ತುಂಬಿಕೊಳ್ಳಲಿ ಸ್ವಾಮಿ. ಯೇಸುವೇ, ಮನ ಪರಿವರ್ತನೆ ಇಲ್ಲದ ಪ್ರತಿಯೊಬ್ಬ ಮಕ್ಕಳು ಮನ ಪರಿವರ್ತನೆ ಹೊಂದುವಂತೆ, ಪ್ರಾರ್ಥಿಸದಿರುವಂತಹ ಮಕ್ಕಳು ಪ್ರಾರ್ಥಿಸುವಂತೆ, ಪ್ರಾರ್ಥನಾ ಕುಟುಂಬಗಳಾಗಿ ಮಾರ್ಪಾಡಾಗುವಂತೆ ಅನುಗ್ರಹಿಸಿ ಎಂದು ಪ್ರಾರ್ಥಿಸುತ್ತೇವೆ. ಹಾಗೂ Swargiya Yathre ಎಲ್ಲ ಅಂಗಾಂಗಗಳ ಕುಟುಂಬಗಳನ್ನು ಆಶೀರ್ವದಿಸಿರಿ. ಪ್ರತಿ ದಿನವೂ ಹಗಲು ರಾತ್ರಿ ಪ್ರಾರ್ಥಿಸುವಂತಹ Swargiya Yathre ಎಲ್ಲ ಅಂಗಾಂಗಗಳ ಜೀವಿತದಲ್ಲಿ ಸ್ವಾಮಿ ನಿಮ್ಮ ಅನುಗ್ರಹವನ್ನು ಸುರಿಸಿರಿ. ಹಾಗೂ ಇಡೀ ವಿಶ್ವದಲ್ಲಿ ನಿಮ್ಮ ಮುಂದೆ ಕುಳಿತು ಹಗಲು ರಾತ್ರಿ ಪ್ರಾರ್ಥಿಸುವ ಪ್ರತಿಯೊಬ್ಬ ಮಕ್ಕಳ ಮೇಲೆ ನಿಮ್ಮ ಅಭಿಷೇಕವನ್ನು ಊದಿರಿ. ಹೌದು ಸ್ವಾಮಿ, ನೀವೇ ಅದ್ವಿತೀಯ ದೇವರಾಗಿದ್ದೀರಿ, ವಿಶ್ವವ್ಯಾಪ್ತ ಮಹಿಮೆಯುಳ್ಳ ಸರ್ವೇಶ್ವರಾಗಿದ್ದೀರಿ. ಎಲ್ಲರೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ, ನನ್ನನ್ನು ನನ್ನ ಕುಟುಂಬ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
ಆಮೆನ್.